ಸುಮಾರು ಹದಿನೈದು ವರ್ಷಗಳಿಂದ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ವಾಸ ಮಾಡುತ್ತಿರುವ ನಿವೇಶನ ರಹಿತ ಬಡವರಿಗೆ ನಿವೇಶನಗಳನ್ನು ನೀಡದೆ ಸರ್ಕಾರಗಳು ಸ್ಥಳೀಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿ ದ ಲೆನಿನ್ ಪಕ್ಷ ಅಖಿಲ ಭಾರತ ಕಿಸಾನ್ ಸಂಘ ಸೇರಿದಂತೆ ಹಲವು ಸಂಘಟನೆಗಳ ನೇತೃತ್ವದಲ್ಲಿ ಏಕಾಏಕಿ ನೂರಾರು ನಾಗರಿಕರು ಪಲ್ಲಿ ಸರ್ವೆ ನಂಬರ್ ಮೂವತ್ತೇಳರಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಗುಡಿಸಿಲುಗಳನ್ನು ನಿರ್ಮಿಸಿಕೊಳ್ಳಲು ಮುಂದಾಗಿ ನಿವೇಶ

ಈ ವಿಚಾರ ತಿಳಿಯುತ್ತಿದ್ದಂತೆ ಎರಡನೇ ಶನಿವಾರವಿತರು ಸ್ಥಳೀಯ ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಅವರು ಪೊಲೀಸರೊಂದಿಗೆ ದೌಡಾಯಿಸಿದ್ದಾರೆ ಗುಡಿಸಲು ನಿರ್ಮಾಣ ಮಾಡುತ್ತಿರುವುದು ತಪ್ಪು ನಾವು ನಿಮ್ಮ ಮನವಿಗಳಿಗೆ ಸ್ಪಂದಿಸಿ ಸ್ಥಳವನ್ನು ಗುರುತಿಸಲಾಗಿದೆ ಇದನ್ನು ಪುರಸಭೆಯವರಿಗೂ ಹಸ್ತಾಂತರಿಸಿದ್ದೇವೆ ನಿವೇಶನಗಳನ್ನು ನೀಡಲು ಸಮಿತಿಯೊಂದಿಗೆ ಆ ಸಮಿತಿಯ ಮುಂದೆ ಅರ್ಜಿಗಳನ್ನು ಪರಿಶೀಲಿಸಲಾಗುತ್ತಿದೆ ಹಾಗೆಯೇ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ನಿವೇಶನಗಳ ಹಂಚಿಕೆ ಮಾಡಲಾಗುತ್ತಿದೆ ಇವೆಲ್ಲ ಪ್ರಕ್ರಿಯೆಗಳಿಗೆ ಕೊಂಚ ಸಮಯಾವಕಾಶ ಬೇಕಾಗಿದೆ ಎಂದು ಹೇಳಿದ್ದಾರೆ ನೀವು ಈ ರೀತಿ ಮಾಡ್ತಿರೋದು ತಪ್ಪಿದೆ ಯಾಕಂತಂದ್ರೆ ಕಾನೂನು ಪ್ರಕಾರ ನೀವು ಯಾವ ರೀತಿ ಹೋಗ್ಬೇಕು ಆ ರೀತಿ ಹೋಗಿ ಗೊತ್ತಾಯ್ತಲ್ಲ ಕಾನೂನು ಪ್ರಕಾರ ಯಾವ ರೀತಿ ಇದೆ ಯಾವ ರೀತಿ ಇದೆ ಇವಾಗ ನೀವು ಸೈಟ್ಲೆಸ್ ಹೋಮ್ಲೆಸ್ ಇದ್ದೀರಾ ಅಂತಂದ್ರೆ ನೀವು ಫಸ್ಟ್ ಅರ್ಜಿ ಹಾಕೋತೀರಾ ಎಲ್ಲಿ ಪುರಸಭೆಯಲ್ಲಿ ಅರ್ಜಿ ಹಾಕೋ ಪಟ್ಟಣ ಪಂಚಾಯತ್ ನಲ್ಲಿ ಅರ್ಜಿ ಹಾಕೋತೀರಾ ಅರ್ಜಿ ಹಾಕೊಂಡಾಗ ಅದು ನೀವು ನಿಜವಾಗ್ಲೂ ಅರ್ಹರೋ ಅಥವಾ ಅನರ್ಹರೋ ಅನ್ನೋದನ್ನ ಅವರು ಒಂದು ಸರ್ವೆ ಮಾಡಿ ಪುರಸಭೆನವರು ಸರ್ವೆ ಮಾಡಿ ಪಟ್ಟಣ ಪಂಚಾಯತಿ ಸರ್ವೆ ಮಾಡಿ ಅವ್ರೇನ್ ಮಾಡ್ತಾರೆ ನೀವು ಅರ್ಹರು ಅಂತಂದ್ರೆ ಅದನ್ನ ಹೇಗೆ ಡಿಸೈಡ್ ಮಾಡ್ತಾರೆ ಅದಕ್ಕೊಂದು ಕಮಿಟಿ ಇದೆ ಯಾರೋ ಒಬ್ರು ಡಿಸೈಡ್ ಮಾಡಲ್ಲ ಅಥವಾ ಯಾರೋ ಒಂದು ಆಫೀಶಿಯಲ್ ಡಿಸೈಡ್ ಮಾಡಲ್ಲ ಅಥವಾ ಯಾರೋ ಒಬ್ಬ ಒಬ್ರು ಮೆಂಬರು ಅಥವಾ ಕೌನ್ಸಿಲರ್ ಆಗಲಿ ಅವ್ರು ಯಾರು ಡಿಸೈಡ್ ಮಾಡಲ್ಲ ಅದಕ್ಕೊಂದು ಬಾಡಿನೇ ಇದೆ ಆ ಒಂದು ಕಮಿಟಿ ಏನ್ ಮಾಡುತ್ತೆ ಅರ್ಹರ ಪಟ್ಟಿನ ರಿಲೀಸ್ ಮಾಡುತ್ತೆ ನೀವು ಅಲ್ಲಿ ತನಕ ನೀವು ಕಾಯ್ಬೇಕಾಗತ್ತೆ ಗೊತ್ತಾಯ್ತಲ್ಲ ಯಾಕಂತಂದ್ರೆ ಇವಾಗ ನಿಮ್ ಲಿಸ್ಟ್ ನ ಅವ್ರ ಹೇಳಿದ್ರಲ್ಲಿ ಅವ್ರು ಹೇಳಿದ್ನ ನಾವು ಒಪ್ಕೋತೀವಿ ಇವಾಗ ಅವ್ರೇನು ಅಂತಂದ್ರೆ ನಾವು ಬಂದು ಸುಮಾರು ತಿಂಗಳ ಹಿಂದೆನೆನೇನೆ ಅವರು ಒಂದು ಫಲಾನುಭವಿಗಳು ಪಟ್ಟಿ ಬಂದು ಕೊಟ್ರು ನಮಗೂ ಕೊಟ್ಟಿದ್ದಾರೆ ಪಟ್ಟಣ ಪಂಚಾಯತಿನಲ್ಲೂ ಅವ್ರು ಕೊಟ್ಟಿದ್ದಾರೆ ಫಲಾನುಭವಿ ಪಟ್ಟಿಗೆ ಬಟ್ ಅದನ್ನ ನಾವು ಕಾನೂನು ರೀತಿನಲ್ಲಿ ನಾವು ಹೋಗ್ಬೇಕು ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ರೀತಿಯಲ್ಲಿ ಬಂದು ಈ ರೀತಿ ನಾವು ಹೊಂತೀವಿ ಯಾಕೆ ನೀವು ಅರ್ಹ ಅಲ್ವಾಗಿದ್ರೆ ನಿಮ್ ಪ್ರಕಾರ ನೀವು ಅರ್ಹರು ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಕ್ಕುತ್ತೆ ಯಾಕೆ ಈ ರೀತಿ ರೂಟ್ ಅಲ್ಲಿ ಬರ್ಬೇಕು ನೀವು ಹೇಳಿ ನೀವೇ ಹೇಳಿ ಯಾಕಂದ್ರೆ ಇವಾಗ ನೀವು ಅರ್ಹರು ನಿಜವಾಗ್ಲು ನಿಮಿಷ ಹದಿನೈದು ವರ್ಷದಿಂದ ಆಗ್ತಾ ಇದೀವಿ ಅರ್ಜಿಗಳು ಆಗ್ತಾ ಇದೀವಿ ಎಲ್ಲ ಕೋಳಿ ಮೇಲೆ ಮಾಡ್ಕೊಂಡು ಇದ್ ಮಾಡ್ತಾ ಇದೀವಿ ಇವತ್ಗೂ ಒಂದು ಸೈಡ್ ಇಲ್ಲ ಮೇಡಮ್ ಕರೆಕ್ಟ್ ಇವಾಗ ನಾನು ಹೇಳಿದ್ದೇನು ನಿಮಗೆ ಫಸ್ಟ್ ಪಾಯಿಂಟ್ ನಾನು ಅದ್ ಹೇಳಿದ್ದು ಸುಮಾರು ವರ್ಷದಿಂದ ಯಾವ್ದು ಕೊಟ್ಟೇ ಇಲ್ಲ ಇಲ್ಲಿ ಗೊತ್ತಾಯ್ತಲ್ಲ ಈ ಸಲ ಫಸ್ಟ್ ಟೈಮ್ ನಾವು ರೆಕಗ್ನೈಸ್ ಮಾಡಿ ನಾವು ಕೊಟ್ಟಿದ್ದೀವಿ ಅದಕ್ಕೆ ಅಡಚಣೆ ಮಾಡಬೇಡಿ ನೀವೇನು ಇವಾಗ ನಿಮ್ದು ಪಟ್ಟಿ ಆಲ್ರೆಡಿ ಅವ್ರು ನಮಗೆ ಕೊಟ್ಟಿದ್ದಾರೆ ಅದನ್ನ ನಾವು ನಮ್ಮ ಸೈಡಿಂದ ನಾವು ಪುರಸಭೆಗೆ ಕಳಿಸಿದ್ದೀವಿ ಅವರು ಕೂಡ ಪಟ್ಟಣ ಪಂಚಾಯತಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ ಸೊ ಅದನ್ನ ಕಮಿಟಿ ಮುಂದೆ ಇಟ್ಟು ನಾನು ಅವ್ರಿಗೂ ತಿಳಿಸಿದ್ದೆ ಕಮಿಟಿ ಮುಂದೆ ಇಟ್ಟು ಅದರಲ್ಲಿ ಅವ್ರು ಸರ್ವೆ ಮಾಡ್ತಾರೆ ಯಾರು ಅರ್ಹರು ನಿಜವಾಗ್ಲೂ ಯಾರು ಅರ್ಹರಿದ್ದಾರೆ ಅಂತವ್ರದನ್ನ ಆಯ್ಕೆ ಆಗುತ್ತೆ ಕಮಿಟಿನಲ್ಲಿ ಆ ಕಮಿಟಿನಲ್ಲಿ ಯಾವುದೇ ರೀತಿದು ಅವರು ಆ ಪಾರ್ಟಿ ಇದು ಈ ಪಾರ್ಟಿ ಇವರು ಇವರು ಆ ಜನಾಂಗ ಈ ಜನಾಂಗ ಅಂತ ಯಾವುದು ಬರೋದಿಲ್ಲ ಯಾಕಂದ್ರೆ ಅದು ಕಮಿಟಿ ಡಿಸಿಷನ್ ನಾನು ಅದು ಕೇಳ್ತಾರೆ ಅದು ಸೀರಿಯಸ್ ಆಗಿ ಅದು ತಗೊಳ್ಳಿ ಕಮಿಟಿ ಡಿಸಿಷನ್ ಅದರಲ್ಲಿ ಯಾವುದೇ ಜಾತಿ ಆಗ್ಲಿ ಅಥವಾ ಯಾವ್ದೇ ಮತ ಆಗ್ಲಿ ಅದ್ ಯಾವ್ದು ಬೇದ ಇರೋದಿಲ್ಲ ಯಾವ್ದೇ ಪಾರ್ಟಿ ಆಗಲಿ ಯಾರು ಅರ್ಹರಿದಾರೋ ರೆಸ್ಪಾನ್ಸಿಬಿಲ್ಟಿ ಅರ್ಹರಿದಾರೋ ಇವ್ರು ಕೊಡ್ಲಿ ಲಿಸ್ಟ್ ನ ಇಮಿಡಿಯೇಟ್ ಆಗಿ ಅದನ್ನ ಸರ್ವೆ ಮಾಡಿಸಿ ಯಾರು ಅರ್ಹರಿದಾರೋ ಅಂತ ಕಮಿಟಿ ಮುಂದೆ ಪ್ರೊಡ್ಯೂಸ್ ಮಾಡಿ ಆಯ್ಕೆ ಮಾಡಿಸಿ ಅಂತವರಿಗೆ ಡೆಫಿನೆಟ್ ಆಗಿ ನಾವು ಸೈಟ್ ನ ಗ್ರಾಂಟ್ ಮಾಡಿ ಕೊಡ್ತಾರೆ ಈ ವೇಳೆ ಎಂಎಲ್ಪಿಐ ಮುಖಂಡ ಮುಜಾಮಿಲ್ ಅವರು ನಾವು ಕಳೆದ ಹದಿನೈದು ವರ್ಷಗಳಿಂದ ನಿವೇಶನಗಳಿಗಾಗಿ ಪರಿತಪಿಸುತ್ತಿದ್ದೇವೆ ಬಹಳಷ್ಟು ಬಡವರಿಗೆ ನ್ಯಾಯ ಸಿಗುತ್ತಿಲ್ಲ ಎಂದರು ನಂತರ ತಹಸೀಲ್ದಾರರು ನಾನು ತಾಲೂಕಿಗೆ ಬಂದಾಗ ನಿಮ್ಮ ಮನವಿಗಳಿಗೆ ಸ್ಪಂದಿಸಿದ್ದೇನೆ ಹಾಗಾಗಿ ಯಾವುದೇ ತಾರತಮ್ಯ ಯಾವುದೇ ಪಕ್ಷಪಾತ ಮಾಡದೆ ಸಮಿತಿ ನಿರ್ಧಾರ

ಈ ವೇಳೆ ಎಂಎಲ್ಪಿಐ ತಾಲೂಕು ಕಾರ್ಯದರ್ಶಿ ಆರ್ಎಂ ಚಲಪತಿ ಮಾತನಾಡಿ ಪಟ್ಟಣದಲ್ಲಿ ಹಲವಾರು ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುತ್ತಿದ್ದು ಕೂಲಿ ನಾಲಿ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ಬಡವರಿಗೆ ನಿವೇಶನ ನೀಡಲು ವಿಳಂಬ ಮಾಡಲಾಗುತ್ತಿದೆ ಮಕ್ಕಳ ಶಿಕ್ಷಣ ಆಸ್ಪತ್ರೆ ಮತ್ತಿತರ ಹೊರೆಗಳು ಹೆಚ್ಚಾಗಿದೆ ಬಾಡಿಗೆಗಳು ಕಟ್ಟಲು ಸಾಧ್ಯವಾಗದ ಸ್ಥಿತಿ ಎದುರಾಗುತ್ತಿದೆ ನಿವೇಶನಗಳನ್ನು ನೀಡಬೇಕು ಎಂದು ಹೇಳಿದ್ದಾರೆ ವರದಿ ಗೋಪಾಲ ರೆಡ್ಡಿ ನಂದಿ ಟಿವಿ ಬಾಕಿಪಲ್ಲಿ ತಾಲೂಕು ఎవరు సైడ్ లేకుండా చాలా మంది ఉండారు పాటలు పెట్టుకుని జీవన చాలా కష్టమైపోయింది చాలా సమస్యల్లో ఉండారు అని చెప్పి మేడం వాళ్ళకి వచ్చింది మేడం వాళ్ళు చాలా ప్రయత్నం చేసి పాట మాదరు చేసుకొని ఇక్కడ రిపోర్ట్ వేసి ఏసీకి డీసీ పంపించినారు మళ్ళా చీఫ్ ఆఫీసర్ కి పంపించినారు డీసీ వాళ్ళు ఏసీ వాళ్ళు ఆర్డర్ చేసినారు మనకి అధికారులంతా మనకి చేదోలు కూలలు న్యాయం చేసినారు సర్వే నంబర్ ముప్పై ఏడు మన తొమ్మిదో తారీఖు మ్యుటేషన్ వచ్చింది పదో తారీఖు పానీ వచ్చింది మన పేదవాళ్ళంతా మన అర్జీ ఇచ్చి మనం అధికారులకి సర్వే చేపిద్దాం అనుకుంటుంది కాకుండా అందుకు కంట్రోల్ చేసే సాధ్యం కాక మాకు జాగా చూపించండి మేము ఆ జాగాలను గుడి చేసుకుంటాము బాడికి పెట్టేకి మాకు శక్తి లేదు అని చెప్పేసి మాకు సేనం ఒత్తిడి అయిపోయింది దానికోసమై జాగా చూపిస్తున్నాను మేడం ಈಗ ನೀವು ಕೇಳಿಸ್ಕೊಳ್ಳಿ ಎಲ್ಲ